ಕೋಲಾರ ತಾಲೂಕು, ಬಿಜಾಪುರ ಜಿಲ್ಲೆಯಿಂದ ಧಾರವಾಡ krushimela ನೋಡಕ್ಕೆ ಬಂದಿದ್ದೇವೆ. krushimela ಒಳ್ಳೆ ರೀತಿಯಿಂದ ನಡೆದೈತಿ. ಇದು ಇನ್ನ ಇದೇ ರೀತಿ ರೈತರಿಗೆ ಹೆಚ್ಚಿನ ಪ್ರತಿ ವರ್ಷ ಪ್ರೋತ್ಸಾಹಗಳು ಹೆಚ್ಚಿಗೆ ಆಗಬೇಕು, ಸಿಗಲಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ.
ನಮ್ಮ ಉತ್ತರ karnataka ದಾಗ ಕೃಷಿ ವಿಶ್ವವಿದ್ಯಾಲಯ ರಾಜ್ಯದಾಗನ ಇದು ಧಾರವಾಡ ಜಿಲ್ಲಾ ಧಾರವಾಡದಾಗ ಒಂದು ವಿಶ್ವವಿದ್ಯಾಲಯ. ಇಲ್ಲಿ ವರ್ಷ ನಮ್ಮ ರೈತರಿಗೆ ಬೀಜ, ಗೊಬ್ಬರದಾಯ್ತು, ಹೊಸ ಯಂತ್ರೋಪಕರಣಗಳನ್ನು ಒಂದು ತೋರಿಸೋದು ಮತ್ತು ಅದನ್ನು ಮನವರಿಕೆ ಮಾಡಿಕೊಡುವಂಥದ್ದು ಒಂದು ಕಾರ್ಯಕ್ರಮ ನಮ್ಮ ರೈತರಿಗೆ. ಇಡೀ karnataka ದ ಎಲ್ಲ ನನ್ನ ರೈತ ಅಣ್ಣತಮ್ಮರು ಬಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. 3 ದಿವಸ ಇರೋದ್ರಿಂದ ಇನ್ನೂ 2 ದಿನ ಇದನ್ನು ಬೆಳೆಸಿರ ಒಳ್ಳೆಯ ಇದಾಕೈತಿ, ಅವಕಾಶ ಆಕೈತಿ ಅನ್ನುವಂಥ ಮಾತನ್ನು ಹೇಳಿ.
ತಾಲೂಕ, ನಮ್ಮ ಊರು ಸಾಲೋಟಗಿ. ನಾವು ಧಾರವಾಡ ಯೂನಿವರ್ಸಿಟಿ ಕೃಷಿ ಮೇಳಕ್ಕೆ ಬಂದಿದ್ದೆವು. ನಮ್ಗೆ ರೈತರಿಗೆಲ್ಲ ಸವಲತ್ತಾಗ್ಯದ, ಭಾಳ ಸಂತೋಷ ಆಗ್ಯದ. ಎಲ್ಲ ಮಿಷಿನರಿ ಸಿಗ್ತಾವ, ಎಲ್ಲ ಏನದ ಹೊಸ ಹೊಸ ಟೆಕ್ನಿಕಲ್ ಅದಾವ, ಎಲ್ಲ ಭಾಳ ಉತ್ತಮ ಅದ. ಅದ್ರ ಸಂಬಂಧ ನಾವು ಎಲ್ಲ ರೈತರು ಬಂದು ನೋಡ್ಬೇಕು.
ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕಗಳನ್ನು ನೀಡಲಾಯಿತು. ಸ್ನಾತಕ ಪದವಿಯಲ್ಲಿ 11, MSc ಪದವಿಯಲ್ಲಿ 22 ಹಾಗೂ PhD ಪದವಿಯಲ್ಲಿ 14 ವಿದ್ಯಾರ್ಥಿಗಳು ಬಂಗಾರದ ಪದಕದೊಂದಿಗೆ ಪದವೀಧರರಾದರು. ನಮ್ಮ ವಿಶ್ವವಿದ್ಯಾಲಯದಿಂದ ಮೂವರು ರೈತರಾದ ಶಂಕರ್ ಹನುಮಂತ ಲಂಗಟಿ, ಶ್ರೀ ಮುತ್ತಣ್ಣ ಬೀರಪ್ಪ ಪೂಜಾರ್ ಮತ್ತು ಶ್ರೀ ದ್ಯಾಮನಗೌಡ ಪಾಟೀಲ್ ಅವರುಗಳಿಗೆ ಕೃಷಿ ರಂಗದಲ್ಲಿ ಮಾಡಿದ ಶ್ರೇಷ್ಠ ಸಾಧನೆಯನ್ನು ಗುರುತಿಸಿ ಪ್ರಪ್ರಥಮವಾಗಿ ಮೂರು ಅನ್ನದಾತರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಲಾಯಿತು. ನಮ್ಮ ವಿಶ್ವವಿದ್ಯಾಲಯದ ಅನೇಕ ವಿದ್ಯಾರ್ಥಿಗಳು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಬ್ಯಾಂಕ್ಗಳಲ್ಲಿ ಕೃಷಿ ಅಧಿಕಾರಿಗಳಾಗಿ, IFS ಅಧಿಕಾರಿಗಳಾಗಿ, ಕೇಂದ್ರೀಯ ರೇಷ್ಮೆಯ ಮಂಡಳಿಯಲ್ಲಿ ವಿಜ್ಞಾನಿಗಳಾಗಿ ಸೇವೆಗೆ ಸೇರ್ಪಡೆಗೊಂಡಿದ್ದಾರೆ. ಪ್ರಸಕ್ತ ವರ್ಷದಲ್ಲಿ ವಿಶ್ವವಿದ್ಯಾಲಯದಿಂದ ವಿವಿಧ ಬೆಳೆಗಳಲ್ಲಿ 10 ಹೊಸ ತಳಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಇದಲ್ಲದೆ 14 ಅಧಿಕ ಇಳುವರಿ ಕೊಡುವ ಬೇಸಾಯ ತಂತ್ರಜ್ಞಾನಗಳು, 2 ಬೆಳೆ ಸಂಸ್ಕರಣಾ ಮತ್ತು 2 ಇತರೆ ತಂತ್ರಜ್ಞಾನಗಳನ್ನು ರೈತರಿಗೆ ಶಿಫಾರಸು ಮಾಡಲಾಗಿದೆ.
ಮತ್ತು ಅವುಗಳನ್ನು ಕೆವಿಕೆ ಮತ್ತು ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಜನಪ್ರಿಯಗೊಳಿಸಲಾಗುತ್ತಿದೆ. ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾದ DH 256 ಮತ್ತು DH 257 ಶೇಂಗಾ ತಳಿಗಳಿಗೆ ದೇಶದಲ್ಲಿ ಬಹಳ ಬೇಡಿಕೆ ಇರುವುದರಿಂದ ಜುನಾಗಢ ICAR ಶೇಂಗಾ ಸಂಶೋಧನಾ ನಿರ್ದೇಶನಾಲಯವು ಈ ತಳಿಗಳ ತಾಯಿ ಬೀಜೋತ್ಪಾದನೆಗೆ ನಮ್ಮ ವಿಶ್ವವಿದ್ಯಾಲಯದ ಒಪ್ಪಿಗೆ ಕೇಳಿರುವುದು ನಮ್ಮೆಲ್ಲರಿಗೂ ತುಂಬಾ ಹೆಮ್ಮೆಯ ವಿಷಯ ಮತ್ತು ಈ ತಳಿಗಳನ್ನು ಕಂಡುಹಿಡಿದ ವಿಜ್ಞಾನಿಗೆ ತುಂಬ ಹೃದಯದ ಅಭಿನಂದನೆಗಳು.
ಇಂಡೋನೇಷ್ಯಾ ಸುಮಾರು 30 ಮಿಲಿಯನ್ ಟನ್ ರೈಸ್ ನಾವು ಬೆಳೀತಾ ಇದೀವಿ. ಯಾಕೆ ಇದು ಉದಾಹರಣೆ ಕೊಡ್ತಾ ಇದೀನಿ ಅಂತಂದ್ರೆ, ಪರ್ ಹೆಕ್ಟರ್ ನಾವು ಕಂಪೇರ್ ಮಾಡಿ ನೋಡಿದಾಗ ಚೈನಾ ಸುಮಾರು 7 ಟನ್ನು ಒಂದ್ ಹೆಕ್ಟರ್ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಭಾರತ ದೇಶ ಸುಮಾರು 3.5 ಟನ್ ಅನ್ನು ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದೇ ಆಗಿ ಇಂಡೋನೇಷ್ಯಾ ಸುಮಾರು 5 ಟನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಇದಕ್ಕೆ ಹೆಚ್ಚಿನ ಸಂಶೋಧನೆ ಒತ್ತನ ಆಗ್ಬೇಕು. ನಮ್ಮ ರೈತರು ಪ್ರೊಡಕ್ಷನ್ ನ ಜಾಸ್ತಿ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಸಹಪಾಠಿಯಾಗಿ ಇದ್ರ ಬಗ್ಗೆ ಸಂಶೋಧನೆ ಆಗಿ ಇನ್ನ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ ಆಗ್ಬೇಕಂತ ಹೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಬಯಸ್ತೇನೆ.
ಸಾರಿ ನೀವು ಕೃಷಿ ಮೇಳ ಮಾಡುವಾಗ ಅಶೋಕ್ ಆಮೇಲೆ ದಳ ಇವ್ರನ್ನ ಹೊರಟ್ಟಿಯವರನ್ನ, ಬಸವರಾಜ ಹೊರಟ್ಟಿಯವರನ್ನ ಈ ಪ್ರಗತಿಪರ ರೈತರ ಸಾಲಿನಲ್ಲಿ ಆಯ್ಕೆ ಮಾಡಬೇಕು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಗತಿಪರ ರೈತ ಅವರು. ಆ ಪ್ರಗತಿಪರ ರೈತರು ಇದರಲ್ಲ, ಅವರ ಸಾಲಿನಲ್ಲಿ ಮುಂಚೂಣಿನಲ್ಲಿ ನಿಲ್ತಕ್ಕಂಥ ಒಬ್ಬ ರೈತ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ರಾಜಕಾರಣದಲ್ಲೂ ಕೂಡ 45 ವರ್ಷಗಳು ಮುಗಿಸ್ಬಿಟ್ಟಿದ್ದಾರೆ. ಈಗ ಬಹುಶಃ ಇಷ್ಟು ಜಲ್ದಿ ರಿಟೈರ್ಡ್ ಆಗ್ತಾರೆ ಅಂತ ನನಗೆ ಅನ್ಸೋದಿಲ್ಲ. ರಿಟೈರ್ಡ್ ಮಾಡಿ ರಿಟೈರ್ಡ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಈಗ ಎಂಟು ಸಾರಿ ಗೆದ್ದಿದ್ದಾರೆ. 10 ಸಾರಿ ಗೆದ್ರು ಗೆಲ್ಬಹುದು, ಆಶ್ಚರ್ಯ ಏನಿಲ್ಲ. ಬಹುಶಃ ಇವ್ರ ರೆಕಾರ್ಡನ್ನು ಮುರಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.